ಕನ್ನಸಂದ್ರ ಅಂದ್ರೆ ತಾಲೂಕಲ್ಲಿ ಒಂದು ಹೆಸರಿದೆ. ದಯವಿಟ್ಟು ರೀತಿ ಕಿತ್ತಾಡಿದ್ರೆ ಮೀಡಿಯಾದವ್ರಿಗೆಲ್ಲ ಮೆಸೇಜ್ ಹೋಗುತ್ತೆ, ಕನ್ಸಂದ್ರವರೆಲ್ಲ ಕಿತ್ತಾಡ್ಕೊಂಡ್ರಂತೆ ಅಂತ. ದಯವಿಟ್ಟು ಆ ಕಿತ್ತಾಡೋದು ಬೇಡ, ಯಾಕಂದ್ರೆ ನಾವು ಹೋದ್ಮೇಲೆ ಕಿತ್ತಾಡ್ಕೊಡ್ರಿ, ಇವಾಗ ಏನು ಕಿತ್ತಾಡೋದು ಬೇಡ. ನಾನು ಇವಾಗ ಹೇಳ್ಬೇಕಾದಂದ್ರೆ, ಇವಾಗ ನಮ್ಮ ಶಾಸಕರಾದಂತ ಸಮೃದ್ಧ ಮಂಜು ಅವರು ಬರ್ಬೇಕಾಗಿತ್ತು. ಅವ್ರು ಪಾಪ ಅರ್ಜೆಂಟ್ ಡೆಲ್ಲಿ ಪ್ರೋಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಬರಕ್ಕಾಗಿಲ್ಲ. ಆಮೇಲೆ ನಮ್ಮ ಮಾಜಿ ಸಚಿವರಾದಂತ ಶಾಸಕರಂತ ನಮ್ಮ ನಾಗೇಶ್ ಸಾಹೇಬರು, ನಮ್ಮ ತಾಲೂಕು ಹೆಚ್ಚಿನ ಕೆಲಸಗಳು ತಂದು ಮಾಡಿರುವಂತ ನಮ್ಮ ಶಾಸಕರಿಗೆ ನಾನು ಇವತ್ತು ಕನಸನ್ನ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ಊರವ್ರಿಗೂ ಹೇಳಿದ್ದೀನಿ. ಮತ್ತೆ ನಮ್ಮ ಸುಕುಮಾರ್ಗೂ ಮಾತಾಡಿ ಇವತ್ತೊಂದು ಸನ್ಮಾನ ಮಾಡಿದ್ದೀವಿ. ಇವತ್ತು ಈ ಊರ ಹಬ್ಬಕ್ಕೆ ದಯವಿಟ್ಟು ಎಲ್ಲ ಊರಿನ ಒಗ್ಗಟ್ಟಿಂದ ಜೋಡಿಸ್ಕೊಂಡು ಇದು ಮಾಡಬೇಕು ಹೊರತು ಈ ರೀತಿ ಕಿತ್ತಾಡ್ಕೊಂಡ್ರೆ ನಮ್ಗೆ ನಾವು ಮಾಡಿದ ಕೆಲಸಕ್ಕೂ ಸಾರ್ಥಕ ಇರೋದಿಲ್ಲ. ಅದರಿಂದ ನಾನು ನಮ್ಮೆಲ್ಲರೂ ಮನವಿ ಮಾಡ್ಕೊಳ್ಳೋದು, ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು, ಯಾವುದೇ ಕಾರಣಕ್ಕೆ ಯಾರು ಕಿತ್ತಾಡ್ಕೋಬಾರ್ದು ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.